ವಚನಕಾರ AaydakkiMaarayya. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ಅಮರೇಶ್ವರ ಗ್ರಾಮ, ಲಿಂಗಸುಗೂರು ತಾಲೂಕು, ರಾಯಚೂರು ಜಿಲ್ಲೆ. ಹೆಂಡತಿ ಆಯ್ದಕ್ಕಿ ಲಕ್ಕಮ್ಮ. ದೊರೆತಿರುವ ವಚನಗಳು ಮೂವತ್ತೊಂದು. ವಚನಗಳ ಅಂಕಿತ ನಾಮ ಅಮರೇಶ್ವರ ಲಿಂಗ. ಕಾಯಕ. ಮಾರಯ್ಯನವರು ಕಲ್ಯಾಣ ಪಟ್ಟಣದಲ್ಲಿದ್ದ ಬಸವಣ್ಣನವರ ಮಹಾಮನೆಯ ಅಂಗಳದಿಂದ ಆಯ್ದುಕೊಂಡು ತಂದ ಅಕ್ಕಿಯಿಂದ ಉಣಿಸು ತಿನಿಸುಗಳನ್ನು ತಯಾರಿಸಿ ಮಾರಯ್ಯ ಮತ್ತು ಲಕ್ಕಮ್ಮ ದಂಪತಿ ಶಿವಶರಣ ಶರಣೆಯರಿಗೆ ದಾಸೋಹವನ್ನು ಮಾಡುವುದು. ಕಾಯಕವೇ ಕೈಲಾಸ ಎಂಬ ಜನಪ್ರಿಯವಾದ ಶರಣರ ಸೂಳ್ನುಡಿಯನ್ನು ಲೋಕಕ್ಕೆ ಉಲ್ಲೇಖಿಸಿದವರೇ ಶರಣ ಆಯ್ದಕ್ಕಿ ಮಾರಯ್ಯನವರು. ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ಸಮಕಾಲೀನ ಅನುಭಾವಿ ಶರಣರು AaydakkiMaarayya. ಕಾಯಕಕ್ಕಿಂತ ಮಿಗಿಲಾದ ಪೂಜೆಯಿಲ್ಲ, ಅದಕ್ಕಿಂತ ಮಹತ್ವದ ನೇಮವಿಲ್ಲ. ಕಾಯಕ ಮನುಷ್ಯನ ಘನತೆ, ಕಾಯಕ ಮನುಷ್ಯನ ಧರ್ಮ. ಇದು ಆಯ್ದಕ್ಕಿ ಮಾರಯ್ಯ ದಂಪತಿಗಳ ತತ್ವ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡೂ ಹಂಗಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದಡೂ ಕಾಯಕದೊಳಗು. ವ್ಯಕ್ತಿಯು ತಾನು ಕೈಗೊಂಡಿರುವ ಕಾಯಕದಲ್ಲಿ ತಲ್ಲೀನತೆಯಿಂದ ತೊಡಗಿಕೊಳ್ಳಬೇಕೆಂಬುದನ್ನು ಈ ವಚನದಲ್ಲಿ ಹೇಳಲಾಗಿದೆ. ಕಾಯಕವೆಂದರೆ ಕೇವಲ ಕೆಲಸವಲ್ಲ, ಹಣ ಗಳಿಕೆಗಾಗಿರುವ ಮಾರ್ಗವಲ್ಲ ಎಂಬುದು ಶರಣರ ವಚನಗಳಿಂದ ಸ್ಪಷ್ಟವಾಗುತ್ತದೆ. ಕಾಯಕದಲ್ಲಿ ಕೇವಲ ದುಡಿಮೆಯಿಲ್ಲ, ಅದರಲ್ಲಿ ಧರ್ಮನಿಷ್ಠೆಯ ತತ್ವ ಅಡಗಿದೆ ಎಂದು ನಂಬಿ ಬದುಕಿದ ಮಾರಯ್ಯ ಶರಣರ ಮತ್ತೊಂದು ವಚನ ಹೀಗಿದೆ. ಹಾಗದ ಕಾಯಕವ ಮಾಡಿ ಹಣವಡ್ಡವ ತಾ ಎಂಬಲ್ಲಿ ಸತ್ಯದ ಕಾಯಕ ಉಂಟೆ? ಭಕ್ತರಲ್ಲಿ ಕಾಯಕಕ್ಕೆ ಕಡಿಮೆಯಾಗಿ ತಾ ಎಂಬುದು ಅಮರೇಶ್ವರ ಲಿಂಗಕ್ಕೆ ಚಿತ್ತಶುದ್ಧದ ಕಾಯಕ.
ಕಾಯಕವೆಂಬುದು ಸತ್ಯ ಶುದ್ಧವಾಗಿರಬೇಕೆಂದು ಹೇಳುತ್ತ ಅಲ್ಪಾವಧಿಯಲ್ಲಿಯೇ ಹೆಚ್ಚು ಹಣ ಗಳಿಸುವ ಅನೇಕ ಅಡ್ಡದಾರಿಗಳಿವೆ, ಕಾರ್ಯಗಳಿವೆ. ಅವುಗಳನ್ನು ಕಾಯಕವೆಂದು ಕರೆಯಲಾಗುವುದಿಲ್ಲ. ಇದನ್ನೇ ಆಯ್ದಕ್ಕಿ ಮಾರಯ್ಯನವರು ತಮ್ಮ ವಚನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಾಗದ ಕಾಯಕ ಎಂದರೆ ಸಣ್ಣ ನಾಣ್ಯದ ಕಾಯಕವ ಮಾಡಿ ದೊಡ್ಡ ಮಟ್ಟದ ದ್ರವ್ಯ ಬರಬೇಕೆಂದು ಬಯಸುವುದು ಸತ್ಯದ ಕಾಯಕವಾಗಲಾರದೆಂದು ಮಾರಯ್ಯನವರು ಇಲ್ಲಿ ವಿವರಿಸಿದ್ದಾರೆ. ಅತಿಯಾಸೆ ಪಡದೆ, ಲೋಭಿಗಳಾಗದೆ ಶ್ರಮಕ್ಕೆ ತಕ್ಕ ಫಲವನ್ನು ಮಾತ್ರ ಅನುಭವಿಸಿ ಎಂಬುದು ಈ ವಚನದ ಸಾರಾಂಶ. ಇನ್ನು ಮುಂದಿನ ವಚನದಲ್ಲಿ ಶರಣರ ಹಿರಿಮೆಯನ್ನು ವಿವರಿಸಲಾಗಿದೆ. ಭಕ್ತರಿಗೆ ಬಡತನ ಉಂಟೆ, ಸತ್ಯರಿಗೆ ಕರ್ಮ ಉಂಟೆ, ಚಿತ್ತ ಮುಟ್ಟಿ ಸೇವೆ ಮಾಡುವ ಭಕ್ತಂಗೆ ಮರ್ತ್ಯ ಕೈಲಾಸವೆಂಬುದುಂಟೆ, ಆತನಿದ್ದುದೇ ಸುಕ್ಷೇತ್ರ, ಆತನಂಗವೇ ಅಮರೇಶ್ವರ ಲಿಂಗದ ಸಂಗಸುಖ. ಭಕ್ತನಾದವನಿಗೆ ಬಡತನವೆಂದೂ ಕಾಡದು, ಆತ ಹೃದಯ ಶ್ರೀಮಂತ. ಸತ್ಯ ನಿಷ್ಠೆಯುಳ್ಳವರಿಗೆ ಹಿಂದಿನ ಜನ್ಮಗಳ ಕರ್ಮ ಫಲಗಳು ಅನ್ವಯಿಸಲಾರವು. ಯಾರು ಅತ್ಯಂತ ನಿಷ್ಠೆಯಿಂದ ಲಿಂಗಪೂಜೆ, ಜಂಗಮ ದಾಸೋಹ ಮಾಡುವರೋ ಅಂಥವರಿಗೆ ಸ್ವರ್ಗ ನರಕ ಇದ್ಯಾವುದರ ಭೇದ ಕಾಣದು. ಅಂತಹ ಶರಣರು ಎಲ್ಲಿ ಇರುವರೋ ಅದೇ ಸುಕ್ಷೇತ್ರವಾಗಿರುತ್ತದೆ. ಅಂಥವರ ಒಡನಾಟದಿಂದಲೇ ಪರಮಾತ್ಮ ತೃಪ್ತಿಯಾಗುತ್ತಾನೆ, ಸಂಘ ಸುಖವಾಗುತ್ತದೆ ಎಂಬುದು ಈ ವಚನದ ಒಟ್ಟು ತಾತ್ಪರ್ಯ. ಅಂದಂದಿನ ಕಾಯಕವನ್ನು ಅಂದಂದೇ ಮಾಡಿ ಶುದ್ಧರಾಗಬೇಕು ಎಂಬ ನಿಸ್ವಾರ್ಥ ನಿಷ್ಠೆಯಿಂದ ತಮ್ಮ ಸಾಧನೆಯ ಫಲವನ್ನು ಲೋಕಕ್ಕೆ ವಿನಿಯೋಗಿಸಿದ ಮಾರಯ್ಯ ದಂಪತಿಗಳು ಶಿವಶರಣರಲ್ಲಿ ಪ್ರಮುಖ ಸ್ಥಾನ ಪಡೆದುಕೊಂಡಿದ್ದಾರೆ.